ಈಗ ನಮ್ಮ ಪ್ರಕಾರ ಎಲ್ಲರೂ ಕೂಡ ದೇವಮಾನವರೇ. ಕೆಲವು ದೇವಮಾನವರಂತೂ ಹಂಗೆ ಘೋಷಣೆ ಮಾಡ್ಕೋತಾರೆ, ಏನೋ ಲಕ್ಸುರಿ ಕಾರ್ಸು, ಲಕ್ಸುರಿ ಇದರಲ್ಲೇ ಓಡಾಡ್ತಾರೆ. ಏನು ನಮ್ಮ ದೇವರೇ ಇಲಿ ಮೇಲೆ ಓಡಾಡ್ತಾವನಪ್ಪ ಗಣಪತಿ, ಇವರು ಇಲಿ ಮೇಲೆ ಓಡಾಡ್ಲಿ ನೋಡೋಣ. ಹಂಗೆ ನಮ್ಮ ದೇವರು ಬಸವನ ಮೇಲೆ ಓಡಾಡ್ತಾನೆ, ಒಂದು ದಿವಸ ಆದ್ರೂ ಬಸವನ ಮೇಲೆ ಓಡಾಡವ್ರಾ ದೇವಮಾನವರುಗಳು? ಏನು ಸರ್ ಇದು ತಮಾಷೆ ಕಾಣ್ಬೋದು ನಿಮಗೆ, ನವಿಲ್ ಮೇಲೆ ಓಡಾಡವ್ರಾ? ಇವ್ರಿಗೆ ಯಾಕೆ ಬೆನ್ಸ್ ಕಾರ್ ಬೇಕು? ನಮ್ಮ ದೇವರೇ ಓಡಾಡದೆ ಮೇಲೆ ಇವ್ರಿಗೆ ಯಾಕೆ ಸರ್ ಬೆನ್ಸ್ ಕಾರು, ಇದರಿಂದ 1 ಕೋಟಿ ಕಾರ್ಗಳು ಇಲಿ ಮೇಲೋ, ದನದ ಮೇಲೋ, ಎತ್ತುಗಳ ಮೇಲೋ, ನಗುಲ್ ಮೇಲೋ ಓಡಾಡ್ಲಿ. ದೇವಮಾನವರಲ್ವ ಇವರು? ದೇವಮಾನವರು ನಮ್ಮ ದೇವ್ರುಗಳೇ ಇದು ಇಲಿ ಮೇಲೆ, ಬಸವನ ಮೇಲೆ, ಇದ್ರ ಮೇಲೆ ಓಡಾಡ್ತಿದ್ದಾಗ ಇವರು ಆತ ಅದ್ರ ಮೇಲೆಲ್ಲ ಓಡಾಡ್ಕೊಂಡು ಈ ಥರ ಸುಳ್ಳು ವರದಿಗಳನ್ನ ತಯಾರು ಮಾಡಿಸ್ಲಿಕ್ಕೆ ಅನುಕೂಲ ಮಾಡಿಕೊಂಡು ತಮ್ಮನ್ನು ತಾವು ರಕ್ಷಿಸ್ಕೊಳ್ತಾ ಇರುವಂಥದ್ದು ದೇವರಿಗೆ ಬಗೆದ ಮಹಾದ್ರೋಹ. ಇದೊಂದು ಲಾಜಿಕಲ್ ಆಗಿ ಹೇಳ್ತಾ ಇದ್ದೇನೆ. ದೇವರು ದೇವ ಪ್ರೀತಿಸುವಂಥವ್ರು, ದೇವನಾಂ ಪ್ರಿಯರು ಇವರು. ಆದರೆ ನಾನು ಅಶೋಕನ ಬಗ್ಗೆ ಮಾತಾಡ್ತಿಲ್ಲ. ಈ ದೇವನಾಂ ಪ್ರಿಯರು ನಾವೇ ದೇವಮಾನವರು ಅಂದ್ಕೊಳ್ತಾರಲ್ಲ, ಅವರು ಇಲಿ ಮೇಲೆ ಓಡಾಡಬೇಕು ಸರ್. ಇಲ್ಲ ಅಂತ ಹೇಳಿದರೆ ಬೆನ್ಸ್ ಕಾರಲ್ಲಿ ಮಾಡಿ ಓಡಾಡೋದ್ರಿಂದಲೇ ಈ ಥರದ ಅತ್ಯಾಚಾರ, ಮೋಸ, ವಂಚನೆ, ದೌರ್ಜನ್ಯಗಳು ನಡೀತಿದೆ. ಸಂತೋಷ್ ರಾವನ್ನ ಹಗ್ಗವನ್ನು ಹೆಣೆದಂಥವ್ರು ಒಬ್ಬರಲ್ಲ ಸರ್, ಡಾಕ್ಟ್ರು, ವೈದ್ಯಕೀಯ ಮಹಾನಿರ್ದೇಶಕರುಗಳು ಪತ್ರಕ್ಕೆ ಉತ್ತರ ಹೇಳದೇ ಇರುವಂಥವ್ರು, CBI ನಾನು ಕೊಟ್ಟ ಲೆಟ್ರಿಗೆ ಏನಯ್ಯ ಕ್ರಮ ತಗೊಂಡಿದೆ ಅಂತ ಹೇಳಿ ಇಂಬರಾವನ್ನು ಕೇಳದೆ ಇರುವಂಥದ್ದು. ಕೇಳಬೇಕಲ್ವ ಅದುವೇ? ಹಾಂ, ಇದು ಹಿಂಗೇನೆ ಯಾಕೆ ಕೇಳಲಿಲ್ಲ, ಏನು ಕ್ರಮ ತಗೊಂಡಿದ್ಯಾ ನನ್ಗೆ ಉತ್ತರಿಸು ಅಂತಂದಿದ್ರೆ, ಅಥವಾ CBI ಆ ಇಬ್ಬರು ವೈದ್ಯರನ್ನು ಕುಂಡ್ರಿಸಿ ಸಮಗ್ರವಾದಂಥ ಎನ್ಕ್ವೈರಿಯನ್ನು ಮಾಡಿದರೆ ನಮಗೆ ನ್ಯಾಯ ದಕ್ತಿತ್ತು. ಎಷ್ಟೋ ಎಣಗಳು ತಪ್ಪಲಿ ಆಗೋದನ್ನ ತಪ್ಪಿಸ್ಬೋದಾಯ್ತು. ಸುಡು ಬೆಂಕಿಲೋ ಏನೋ ಮಾಡಿಕೊಂಡು ಹೊಟ್ಟೆ ಉರಿಯನ್ನು ಕರಗಿಸ್ಕೋಬೋದಾಯ್ತು. ಈಗ ಒಬ್ಬಳು ತಾಯಿ ಎಲ್ಲೋ ಕಾಯ್ತಾ ಇರ್ಬೋದು, ನನ್ನ ಮಗ ಬರ್ತಾನೇನೋ ವಾಪಸ್ಸು, ಅಥವಾ ನನ್ನ ಮಗಳು ವಾಪಸ್ ಬರ್ತಾಳೇನೋ, ಯಾವುದೋ ಕಾರಣಕ್ಕೆ ತಪ್ಪಿಸ್ಕೊಬಿಟ್ಟಿದ್ದಾಳೇನೋ, ಅಥವಾ ಜಾರು ಹೋಗಿದ್ದಾಳೇನೋ, ಯಾರೋ ಲವ್ ಮಾಡಿ ನಮ್ಮ ಮರ್ಯಾದೆ ಘನತೆಯನ್ನು ಹಾಳು ಮಾಡಿ ಓಡೋಟೋಗಿದ್ದಾಳೇನೋ, ಎಲ್ಲ ಈ ರೀತಿಯ ಆಲೋಚನೆಗಳು ಒಬ್ಬ ಪೋಷಕಳಿಗೆ ಬರಬಹುದಾದ ಸಾಧ್ಯತೆ. ಅವಳು ಕೂಡ ತನ್ನ ಮಗಳು ಓಡೋಗಿರೋದ್ರಿಂದ, ಈ ಕೊಲೆ ಆಗಿದೆ ಅಂತ ಗೊತ್ತಿಲ್ಲದೆ ಇರೋ ಕಾರಣದಿಂದ ಅವಳು ಕೂಡ ಆ ಊರನ್ನೇ ಬಿಟ್ಟು ಹೊರಗಡೆ ಹೋಗಿರ್ಬೋದಲ್ಲ. ಈ ಎಲ್ಲ ರಿಪ್ಲಿಕೇಶನ್ಸನ್ನು ನಾವು ಆಲೋಚಿಸಬೇಕು. ಘನ ಸರ್ಕಾರಕ್ಕೆ ಮೆದುಳಿಗಿಂತ ಹೆಚ್ಚಾಗಿ ಹೃದಯ ಇರಬೇಕು.
ಮೆದುಳಿನ ಕ್ಯೂ ಯಾವಾಗ ಬೇಕಾದ್ರೆ ಯಾರು ಬೇಕಾದ್ರೂ ಹಾಕ್ತಾರೆ. ಹೃದಯದಲ್ಲಿ ತಾಯಿ ಕರುಳಿರಬೇಕು, ಹೃದಯದಲ್ಲಿ ಅಂತಃಕರಣ ಇರಬೇಕು, ಹೃದಯದಲ್ಲಿ ವಿಚಾರಿಸುವ ವಿವೇಕವಿರಬೇಕು. ಇಲ್ಲ ಅಂತ ಹೇಳಿದರೆ ಈ ಥರದ ಅಮಾಯಕನಾದಂಥ ಸಂತೋಷ್ ರಾವ್ ಅವರಪ್ಪ ಪಾಪ ಗ್ಯಾಂಗ್ರೀನಾಗಿ ಕಾಲು ಕತ್ತರಿಸ್ಕೊಂಡು ಸಾಯೋವರೆಗೂ ನಮ್ಮ ಸಂಪರ್ಕದಲ್ಲಿದ್ದ, ಸಾಯೋವರೆಗೂ ಸಂಪರ್ಕದಲ್ಲಿದ್ದ ಅವನು ಪಾಪ ಪ್ರಜ್ಞೆಯಲ್ಲಿ ಸಾಯಲಿಕ್ಕೆ ನಮ್ಮಂಥ ಒಂದು ಸಣ್ಣ ಸಂಸ್ಥೆ ಬಿಡಲಿಲ್ಲ, ಯಾವುದೋ ಒಂದು ಮಣ್ಣು. ಆದರೆ ಇಡೀ ಸರ್ಕಾರ ಅವನ ಪಾಪ ಪ್ರಜ್ಞೆಯಲ್ಲಿ ನರಳುವಾಗ ಮಾಡ್ತಲ್ಲ ಸರ್. 22ರವರೆಗೂ 16ರಲ್ಲಿ ಬಂದ ಪತ್ರವನ್ನು ಔಸಿಟ್ಟು, 16ರಲ್ಲಿ ಬಂದ ಔಸಿಟ್ಟು ಪತ್ರವನ್ನು, CBI ಪತ್ರವನ್ನು 22ರವರೆಗೂ ಅವಮಾನದಲ್ಲೇ ಬೇಯುವಾಗೆ ಮಾಡ್ತಲ್ಲ. ಹಾಗೆ ನಮಗಿರುವ ಅಂಶ ಇಲ್ಲಿ ಹೆತ್ತ ಕರುಳಿನ ತಾಯಿಯ ಸಂಬಂಧದ ಮಮಕಾರದ ಪ್ರಶ್ನೆಗಳೇ ಇಲ್ಲ ಸರ್ಕಾರದ ಮುಂದೆ. ಅದ್ರ ಮುಂದೆ ಹಣದ ಕಾಣ್ತಾ ಇದೆ. ನಾವೇ ರಚಿಸಿದ ಸರ್ಕಾರಗಳು ರಕ್ಷರಾಗಿ ನಮ್ಮ ಎಲುಬುಗಳನ್ನೇ ಎತ್ಕೊಂಡು ಹೋಗಿ ನಮ್ಮ ಮನೆಯ ಮಾಡಿನ ಮೇಲೆ ಕುಕ್ಕಿ ತಿನ್ನುವಂಗೆ ಕಾಣ್ತಾ ಇದೆ ನನಗೆ. ಇದೊಂದು ಒಂದು ವಿಚಿತ್ರ, ಈ ದೇವಮಾನವರ ವಿಚಿತ್ರ ನಡವಳಿಕೆಗಳು. ಇವರು ನಮ್ಮ ಜನರು ಪ್ರಶ್ನೆ ಮಾಡಬೇಕು, ಪ್ರಶ್ನಿಸುವ ಹಕ್ಕನ್ನು ಉಳಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ವೈದ್ಯರಿಗೆ ಸಂಬಂಧಪಟ್ಟಂತೆ ಏನಿಲ್ಲ, ಹಿಸ್ಟೋಪೆಥಾಲಜಿಕಲ್ ರಿಪೋರ್ಟ್ಸ್ ಏನು ಯಾಕೆ ಹೇಳ್ತಿಲ್ಲ, ಯಾಕೆ ಹೇಳಲಿಲ್ಲ ಅನ್ನೋದಷ್ಟೇ ನಮ್ಮ ಮುಂದಿರುವ ಪ್ರಶ್ನೆ. ನಮ್ಮ ಮುಂದಿರುವ ಪ್ರಶ್ನೆ ಹಿಸ್ಟರಿ, ಇತಿಹಾಸ, ಸ್ಪಷ್ಟ ಇತಿಹಾಸ. ಈ ಕಾರಣದಿಂದ ನಮಗೆ ಘನ ಸರ್ಕಾರವನ್ನೂ ಕೂಡ ಅಪರಾಧಿಕ ಪ್ರಕ್ರಿಯೆಯಲ್ಲಿ ಪಾರ್ಟಿ ಮಾಡಬೇಕು ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಆಗ ಮಾತ್ರ ನಮಗೆ ಅನುಕೂಲ ಆಗತ್ತೆ. ಇಲ್ಲ ಅಂತ ಹೇಳಿದರೆ ಇದೊಂದು ಅವಿವೇಕದ ಅಮಾಯಕರ ಬಲಿ ತೆಗೆದುಕೊಳ್ಳುವ ಒಂದು ಹೀನಾತಿ ಹೀನವಾದಂಥ ಸರ್ಕಾರ ಆಗೋಗುತ್ತೆ ನಮ್ಮ ಸರ್ಕಾರಗಳ. ಆದರೆ ದುಃಖದ ಅನುಸಂಧಾನ ಯಾರು ಮಾಡಬೇಕು? ಬುದ್ಧ ನಡೆಯನ್ನು ಯಾರು ನಡಿಬೇಕು? ಇದಷ್ಟೇ ನನ್ನ ಮುಂದೆ ಇರುವಂಥ ಅಂಶ ಸರ್. ಆದರೆ ಇವರೆಲ್ಲರೂ ಕೂಡ ನಾನು ಪುನರಾಲೋಚಿಸಿ ಹೇಳುವಂಥದ್ದು ವೈದ್ಯರೊಬ್ಬರಿಗೆ. ಯಾಕೆ ಅಂತ ಹೇಳಿದರೆ ಅವರು ದಿಕ್ಕು ತಪ್ಪಿಸಿದ ಪ್ರಕ್ರಿಯೆ ಇದೆಯಲ್ಲ, ಅದನ್ನು ಬಹಿರಂಗವಾಗಿ ಹೇಳಿಬಿಟ್ರೆ she's become a hero. ಪಾಪ ಹೆಣ್ಮಗಳ ಪರಿಸ್ಥಿತಿ ಏನಿದೆಯೋ ಏನೋ ನಾನಂತೂ ಹೇಳಿಲ್ಲ. ಆದರೆ ಈ ಎಲ್ಲರನ್ನೂ ಬೈ ಮಾಡುವ ಆತುರದಲ್ಲಿ ಅಥವಾ ಭಯಪಡಿಸುವ ಆತುರದಲ್ಲಿ ಎಲ್ಲರೂ ಕೂಡ ಔತ್ಕೊಂಡ್ಬಿಟ್ಟಿದ್ದಾರೆ ಸರ್, ಬಿಲ ತೋಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವರು ದೇವಮಾನವರನ್ನು ಇಲಿ ಮೇಲೆ ಓಡಾಡಿಸ್ಬೇಕು. ನಮ್ಮ ದೇವರೇ ಇಲಿ ಮೇಲೆ ಓಡಾಡ್ತಿದ್ದಾಗ ಬೆನ್ಸ್ ಕಾರ್, ಅದರಿಂದ ಈ ದೇವಮ್ಮ ಕೆಲವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಕೆಲವರು ಓಡಾಡಲಿ ತೊಂದರೆ ಇಲ್ಲ, ಅವರೆಲ್ಲ ಹೆಂಗೋ ಓಡಾಡ್ತಿರ್ತಾರೆ. ಈ ಥರದಲ್ಲಿ ನನ್ನ ಆಲೋಚನೆ ಇದೆ ಸರ್. ನಮಸ್ಕಾರ.